ವಿಸರ್ಜನಾ ಕಾರ್ಯಕ್ರಮ ಎಲ್ಲೆಲ್ಲಿದೆ? ಯಾವತ್ತು, ಯಾವ ದಿನ ಇದೆ?
ಇದು 7, 8 ವಿಸರ್ಜನೆ. ಡಿಸೆಂಬರ್ 7ನೇ ತಾರೀಕು ಉತ್ಸವ, 8ನೇ ತಾರೀಕು ವಿಸರ್ಜನಾ ಮಹೋತ್ಸವ.
ಹಾಂ ಹಾಂ ಹಾಂ.
ನೀವೇನು ತರ್ತಿದ್ರಿ ಹೇಳ್ತೀನಿ.
ಸಂಜೆ 7 ಗಂಟೆಗೆ ವಿಸರ್ಜನೆ ಆಗುತ್ತೆ ಸಂಜೆ. ಇದು ಇತಿಹಾಸ ಪ್ರಸಿದ್ಧ ಗೂಳೂರು ಮಹಾಗಣಪತಿ. ಈ ಹಿಂದೆ ಭೃಗು ಮಹರ್ಷಿ ಕಾಲದ ಸ್ಥಾಪನೆ ಅಂತ ಹೇಳೋದು. ಹಿಂದೆ ಭೃಗು ಮಹರ್ಷಿಗಳು ಕಾಶಿಯಾತ್ರೆ ಮಾರ್ಗ ಬಂದಾಗ ಇದು ಚೌತಿ ಹಬ್ಬ.
ಎಲ್ಲ ಬಿಟ್ಟಿರಲ್ಲ,
ಆ ಚೌತಿ ಹಬ್ಬಕ್ಕೋಸ್ಕರ ನಾವು ಚೌತಿ ಹಬ್ಬಕ್ಕೋಸ್ಕರ ಅವರು ಏನು ಮಾಡಿದ್ರು, ಇಲ್ಲೇ ತಂಗೂರು, ಇಲ್ಲೇ ಕಲ್ಯಾಣಿ ಸ್ವಾಮಿಗಳು,
ಬರ್ತೀರ ಕೂತ್ಕೊಂಡ್ ಬರ್ದಿರಲ್ಲ ಚರಿತ್ರೆನ.
ಕಲ್ಯಾಣಿ.
ಕಲ್ಯಾಣಿ ಅಲ್ಲಿ ತಪಸ್ಸನ್ನು ಮಾಡಿದ್ರು, ಇದು ಮಾಡಿದ್ರು, ಎಲ್ಲ ಸ್ನಾನವಂದನೆ ಎಲ್ಲ ಮಾಡ್ಕೊಂಡ್ರು.
ಹಾಂ ಹಾಂ.
ಎಲ್ಲ ಏನು ಅವ್ರ ಪೂಜೆಗೋಸ್ಕರ ಏನು ಇಲ್ಲಿಗೋಸ್ಕರ ಅವರು ಕೆರೆ ಬಳಿಗೆ ಹೋಗಿ ಗಂಟೆಲ್ಲ ತಗೊಂಡ್ಬಂದ್ರು. ಗಂಗೆ ತಗೊಂಡ್ಬಂದು ಪೂಜೆಯನ್ನು ಮಾಡಿದ್ರು.
ಬನ್ನಿ
ಮಾರನೇ ಬೆಳಗ್ಗೆ ಅವರು ಹೋಗ್ಬೇಕು ಅಂತ ಹೊರಟಾಗ ಅವರು ಗಣೇಶನ ಪ್ರೇರಣೆ ಆಯಿತು, ನನಗೆ ಭೂಲೋಕದಲ್ಲಿ ನೆಲೆಸ್ಬೇಕು ಅಂದಾಗ ಅವ್ರು ಕರ್ಕೊಂಬಂದರು. ಅದು ಈ ತಪಸ್ಸು ಮಾಡೋದು ಭಾದ್ರಪದ ಆಶ್ವಯುಜ ಕಾರ್ತಿಕದಲ್ಲಿ ಪೂಜೆಯನ್ನು ಮಾಡಿಬಿಟ್ಟು ತಪಸ್ಸು ಮಾಡೋದು, ಪೂಜೆ ಮಾಡೋದು, ಸಂಚಾರಕ್ಕೆ ಹೋಗೋದು. ಈ ಥರ ಇದ್ದಾಗ ಒಂದು ದಿವಸ ಊರಿನ ಜನಗಳು ನೀವು ಯಾರು ಎತ್ತ ಅಂತ ಕೇಳ್ತೀವಲ್ಲ, ಹಂಗೆ ಆ ಥರ ಅವರು ಒಂದು ದಿವಸ ಅಡ್ಡ ಹಾಕಿ ಎಲ್ಲರೂ ಕೇಳೋರು, ಏನು ಸ್ವಾಮಿ ಯಾರು ಅಂತ ನೀವು ಅಂತಾರಲ್ಲ, ನಾನು ಗೂಳಿಪಟ್ಟಣ ಹೋಗ್ತೀನಿ. ಇದು ಹಿಂದೆ ಗೂಳೂರು, ಈಗ ಗೂಳೂರಾಗಿದೆ. ಹಿಂದೆ ಗೂಳಿಪಟ್ಟಣ,
ಅವಾಗ ಗೂಳಿಪಟ್ಟಣ ಅಂತ, ಗೂಳೂರು ಹೆಸರು ಗೂಳಿಪಟ್ಟಣ ಅಂತ ಇತ್ತು.
ಗೂಳಿಪಟ್ಟಣ, ಗೂಳಿಗಳು ವಾಸವಾಗಿದ್ದು ವೃಷಭಾಪುರಿ ಅಂತ, ಈಗ ಗೂಳೂರಾಗಿದೆ.
ಹಾಂ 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 ಹಾಂ.
ಆವಾಗ ಗೂಳಿಪಟ್ಟಣ ಹೋಗಿ ಗಣಪತಿ ಉದ್ಭವ ಮಾಡ್ತೀನಿ ಅಂತ. ಏನು ಗಣಪತಿ ಈ ಥರ ಉದ್ಭವ ಬರ್ತಾರೆ ಗೊತ್ತಿಲ್ಲ ಅಂದಾಗ ಸಣ್ಣ ತೋರಿಸಿದ್ರು, ಕರ್ಕೊಂಬಂದ್ರು. ಆ ತಪಸ್ಸಿನ ಫಲದಿಂದ ಇದೇ ಗಣಪತಿನೇ ಉದ್ಭವ ಮಾಡ್ತಾರೆ, ಇದೇ ಗಣಪತಿ ಇದೇ ಥರ ನೆನೆಸ್ಕೊಂಡು ಹೋಗಿ ಅಂತ ಹೇಳ್ಬಿಟ್ಟು ಮಾಡಿ ಮಣ್ಣು ತರಿಸಿ ಮಾಡಿಕೊಟ್ಟು ಅವರು ಮುಂದೆ ಕಾಶಿಯಲ್ಲಿ ಹೋದರು.
ಇದು ಎಷ್ಟು ದಿನಗಳ ಒಂದೇ ಸತಿ ಟ್ರ್ಯಾಕ್ಟ್ರಲ್ಲಿ ಏನೋ ಮಣ್ಣು ತಗೊಂಬತ್ತೀರಲ್ಲ, ದಿನ ದಿನ ತಗೊಂಬಂದಿನ ಮಾಡ್ತೀರಾ?
ಅದು ಕಮಿಟಿಯವರು ಒಂದೊಂದು ಕೆಲಸ. 18 ಕೋಮ್ ಜನಾಂಗದವರು, 18 ಕೋಮ್ ಜನಾಂಗದವರು ನಾವು ಏನು ಮಾಡ್ತೀವಿ ಈಗ, ನಾವು ಗೌರಿ ಹಬ್ಬದಲ್ಲಿ ಇಡೋದಿಲ್ಲ.
ಹಾಂ ಹಾಂ ಹಾಂ.
ಎಲ್ಲ ಕಡೆ 5 ದಿವಸ 11 ದಿವಸ ಇಟ್ಟು ವಿಸರ್ಜನೆ ಮಾಡ್ಬಿಡ್ತಾರೆ.
ಹೌದು, ಎಲ್ಲರಿಗೂ ವಿಶೇಷವಾಗಿ ಗೌರಿ ಹಬ್ಬದ ದಿನ ಗಣೇಶನ ಇಡ್ತಾರೆ.
ಗೌರಿ ಹಬ್ಬದಲ್ಲಿ ಎಲ್ಲರೂ ಇಟ್ಟು 5 ದಿವಸ 11 ದಿವಸ ಇಟ್ಟು ವಿಸರ್ಜನೆ ಮಾಡ್ಬಿಡ್ತಾರೆ.
ಹೌದು.
ಆದರೆ ಇಲ್ಲಿ ವಿಶೇಷ ಅಂದರೆ ಅವರು ಭೃಗು ಮಹರ್ಷಿಗಳು ಬಂದಿದ್ದು ಆ ಕಾಲದಲ್ಲಲ್ವಾ, ಚೌತಿ ಹಬ್ಬದಲ್ಲಿ.
ಹ್ಞೂ ಹ್ಞೂ.
ಅದಕ್ಕೆ ನಾವು ಚೌತಿ ಗಣಪತಿಯನ್ನು 18 ಕೋಮ್ ಜನಾಂಗದವರು ಕೆರೆ ಬಳಿಗೆ ಹೋಗ್ತೀವಿ.
ಹಾಂ
ರಾತ್ರಿ ಚಂದ್ರನ ಶಾಪ ಇದೆಯಲ್ಲ, ಆ ಶಾಪ ವಿಮುಕ್ತಿಗೋಸ್ಕರ ನಾವು ಚಂದ್ರ ಶಾಪ ಇದೆಯಲ್ಲ, ಅದಕ್ಕೋಸ್ಕರ ನಾವು ರಾತ್ರಿ 8 ಗಂಟೆ ಮೇಲೆ ಹೋಗಿ ಅಲ್ಲಿ ಗಂಗೆ ಪೂಜೆಯನ್ನು ಮಾಡ್ಕೊಂಡು ಗಣಪತಿಯನ್ನು ತಯಾರು ಮಾಡ್ಕೊಂಡು ಅಲ್ಲಿಂದ ಮಂಗಳವಾದಿ ಸಮೇತ ಇವತ್ತು ಸೋಮವಾರ ಮಾಡ್ತೀವಿ.
ಹಾಂ ಹಾಂ. ಹೌದೌದು. ಹ್ಞೂ ಹ್ಞೂ ಹ್ಞೂ.
ಅವತ್ತು ಮಾರನೇ ಬೆಳಗ್ಗೆ ನಾವು ಮಣ್ಣು ತಗೊಂಬರ್ತೀವಿ. ಮಣ್ಣು, ಜೇಡಿ ಮಣ್ಣು, ಇದಕ್ಕೇನು ಬೇಕು ಅಂತ ದೊಡ್ಡ ದೊಡ್ಡ ಸಾಮಾನುಗಳು ಏನೇನು ಬೇಕು, ಕಂಟೆ, ಹುಲ್ಲು, ನಾರು ಎಲ್ಲ ತಗೊಂಡು 18 ಕೋಮ್ ಜನಾಂಗದವರು ಒಂದೊಂದು ಒಂದೊಂದು ಕೆಲಸ ಮಾಡ್ಕೊಂಡು ಹೋಗ್ತೀವಿ.
ಇದು ವಿಗ್ರಹನ ಇಲ್ಲೇ ಇದೇ ಊರವರೇ ಮಾಡ್ತಾರೆ, ಇಲ್ಲ ಬೇರೆ ಕಡೆ ಯಾರನ್ನ ಕರ್ಸಿ?
ಇದೇ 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 ಬರ್ತಾರೆ. ಈಗ 50 ವರ್ಷದಿಂದ ಮಾಡ್ತಾ ಇದ್ದಾರೆ.
50 ವರ್ಷ.
ಗುರುಮೂರ್ತಿ ಅಂತ ಅವ್ರ ತಂದೆ ಮಾಡ್ತಾ ಇದ್ರು ಗಂಗರಂಗಯ್ಯ ಅಂತ, ಈಗ ಗುರುಮೂರ್ತಿ ಅಂತ ಮಾಡ್ತಾ ಇದ್ದಾರೆ. ಅದು ಈ ಥರ ಮಾಡಿದಾಗ ಅವರದ್ದು ಮಾಡ್ತಾ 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 ಒಂದು ಮಣ್ಣಿನ ಆಕಾರ ಆ ಚೌತಿ ಸ್ವಲ್ಪ ಜಾಗ ಬಿಟ್ಟಿಲ್ಲ. ಆ ಜಾಗ ಬಿಟ್ಬಿಟ್ಟು ಅದನ್ನು ಹೊಟ್ಟೆ ಒಳಗೆ ಇಟ್ಬಿಡಿ.
ನಾವು ಆ ಗಣಪತಿ ತಕ್ಕೋತೀವಿ, ಒಂದೇ ಇರ್ಬಾರ್ದು.
ಯಾವತ್ತೂ ವಿಜಯಲಕ್ಷ್ಮಿ ಹಬ್ಬದ ದಿವಸ ಅದು ಐಕ್ಯ ಹೋಗುತ್ತೆ, ಇದು ಬಿಡ್ತಾ ಇದ್ದಾರೆ. ಅವ್ರಿಗೆ ಪೂಜೆ ಪುಣ್ಯ ಎಲ್ಲ ಆಗಿರುತ್ತೆ, ಪೂಜೆನೂ ಮಾಡ್ತಾ ಇರ್ತಾರೆ, ಕೆಲಸನೂ ಆಗ್ತಾ ಇರ್ತದೆ.
ನೀವು ಕಿರೀಟ ಸಮೇತ ನೀವು ಬಿಡ್ತೀರಾ ಇಲ್ಲ ಕಿರೀಟ ತೆಗಿತೀರಾ?
ಕಿರೀಟ ತೆಗಿತೀವಿ, ಕಿರೀಟ ಅದು ಸ್ಪೇರು. ಅದು ಇದು 12 ಅಡಿ ಗಣಪತಿ.
ಹಾಂ, ಹಿಂಗೆ 12 ಅಡಿ, ಹಿಂಗೆ 12 ಅಡಿ.
ಹಿಂಗು 12, ಹಿಂಗು 12 ಇದೆ. 12, ಹಿಂಗು 12. ಗಜ ಗಣಪತಿ ಅದು. ಆನೆ ಆನೆ ಥರ ಇರ್ತದೆ. ಗಜ ಗಜ ಅಂತಂದ್ರೆ ಅದು ಆನೆ ಆ ಥರ ಐತೆ.
ಆನೆ ಆನೆ.
ಇದು ಪೂರ್ವಮುಖ ಈ ಥರ ಕರ್ಬಡ್ತಾರೆ.
ಹ್ಞೂ, ಹೌದು.
ಕರ್ಬಡ್ಕೊಂಡು ದೊಡ್ಡ ದೊಡ್ಡ ತುಂಡುಗಳ ತುಂಡುಗಳ ಸಣ್ಣ ಸಣ್ಣ. ರಾತ್ರಿ 7 ಗಂಟೆಗೆ ಇಲ್ಲ ಮಹಾಗಣಪತಿ.
ಈಗ ತುಂಡು ತಾಂಡು ಇದನ್ನ ಹೊಡಿತಿರ್ತೀರಲ್ಲ ಅವಾಗೇನ?
ಏನು ಭಿನ್ನ ಆಗಿಲ್ಲ ಇದುವರೆಗೂ.
ಹೌದು ಹೌದು
ಸಣ್ಣ ಪುಟ್ಟವಾದ ಅದು ಏನೂ ಆಗಲ್ಲ.
ಹೌದು.
2 ದಿವಸ ಮೆರವಣಿಗೆ ಮಾಡ್ತೀವಿ.
ಹ್ಞೂ ಹ್ಞೂ.
ಈ ಥರ ಪದ್ಧತಿ ಮಾಡ್ಕೊಂಡು ವಿಶೇಷ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅದು ಎಲ್ಲ ಇರ್ತದೆ.
ವಿಶೇಷ ಕಾರ್ಯಕ್ರಮ ಏನೇನಿರುತ್ತೆ? ಹಾಂ,
ಅವ್ರು ಜಾತ್ರಾ ಮಹೋತ್ಸವಕ್ಕೆ ಎಲ್ಲ ಇವರು ಊರಿನ ಮುಖಂಡರು ಹೇಳ್ತಾರೆ, ಎಲ್ಲ ಇರ್ತದೆ.
ತಾವು ಎಷ್ಟು ದಿನದಿಂದ ಪೂಜೆ ಕಾರ್ಯಕ್ರಮ?
ನಾವು ಒಂದು ತಿಂಗಳು ಸತತವಾಗಿ ಒಂದು ತಿಂಗಳು ಮಹಾಮಂಗಳ.
ಅಲ್ಲ, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ತಾವು?
ನಾವು 35 ವರ್ಷ ಆಯಿತು, 36ನೇ ವರ್ಷ
30.
ಅವ್ರ ಅಪ್ಪಾಜಿ ಕಾಲದಿಂದ.
ಆಯಿತು.
ಹಾಂ, ತಮ್ಮ ಹೆಸರು ಸ್ವಾಮಿ?
ನಮ್ಮ ತಂದೆಯವರು ಮಾಡ್ತಿದ್ರು ಗುರುಮೂರ್ತಿ ಅಂತ ಮಾಡ್ತಿದ್ರು, ಗುರುಪುತ್ರಯ್ಯನವರು ಅಂತ. ಈಗ ನಾವು ಶಿವಕುಮಾರ್ ಅಂತ ಮಾಡ್ತೀವಿ, ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ ಶಿವಕುಮಾರ್ ಶಾಸ್ತ್ರಿಗಳು.
ತಮ್ಮ ಹೆಸರು ಶಿವಕುಮಾರ್ ಅಂತ. ಧನ್ಯವಾದಗಳು ಸ್ವಾಮಿ.
ಮುಖ್ಯ.